ಹೇ ಇರ್ಲಿ. ಏ
ಹೌದು, ಬಡಿದೊಂದ ಕಲ್ತಿರ್ಲ ನಮ್ಮ ತಾಸು ನಮಗ ಕೂಡ ಹಸಿರ ಒಂದಿಟ್ಟು ಸುಂಬಳ ವರ್ಷ ಕರ್ಕೊಂಡ್ ಕಬ್ಬಿಗೆ ತೋಡಿಗ್ರ ಹೋಗು, ಇಟ್ಟಂಗಿ ಪಟ್ಟಿಗ್ರ ಹೋಗು, ಹಾಂಟ್ಯಾತ್ ಲಟ್ಕಿ ಮುರ್ತಾಳ. ಇವೆಲ್ಲ ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ತುಕೊತಾರ.
ಹಾ
ನಮ್ಮ ಮಕ್ಕಳಾರ ದರ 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 ಹೇಳುತ್ತಾರ.
ಸಿದ್ದರ ಜಾಡಿ
ಹೌದ್ ಹೌದ್
ಹೇಳ್ತೇನೆ ಹಾಡಿ. ಶಾಂತ ಸಭಾ ಸರಿಯಾಗಿ ಕೂಡಿ
ಹೌದ್ ಹೌದ್.
ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಮೆರಸುವೆ ಸಿದ್ಧರ ನಾಮ ಶಿವ ನೋಡಿ.
ಸತ್ಯ ಸಿದ್ಧರ ಜಾಡಿ ಹೇಳ್ತೀನಿ ಹಾಡಿ.
ಶಾಂತ ಸಭಾ ಸರಿಯಾಗಿ ಕೂಡಿ
ಗಂಭೀರ ಗುರವಿಗೆ ಶರಣ ಮಾಡಿ
ಹೊತ್ತ
ಮೇರೆ ಸಿದ್ಧರ ನಾಮ ಶಿವನೋಡೆ.
ಎಂಬುವುದಾಗ ಓಡಿ ಬಂದಿದೆ ಕೋಡಿ ಭಕ್ತಿ ಎಂಬುವ ಭಂಡಾರ ಬ ಶಾಂತಿ ತತ್ವ ನಿನ್ನಲ್ಲಿ ಮನೆ ಮಾಡಿ ಸಿಟ್ಟಂಬುವ ಸುಟ್ಟ ಒಗೆಯ ಸುಳ್ಳಗೇಡಿ.
ಸತ್ಯ ಸಿದ್ದರ ಜಾಡಿ ಹೇಳ್ತೇನೆ ಹಾಡಿ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರವಿಗೆ ಶರಣ ಮಾಡಿ, ಹೊತ್ತ ಮ್ಯಾರಚುವೆ ಸಿದ್ದರ ನಾಮ ಶಿವನೋಡೆ.
ಆರು ಮೂರು ಮಂದಿ, ಆರು ಮೂರು ಮಂದಿ ಆರು ಮೂರು ಮಂದಿ ಇರುತ್ತಾರ ಜೋಡಿ, ಅಲ್ಲದ ಕೆಲಸ ನೀ ಮಾಡಿ ಭ್ರಾಂತಿ ಒಳಗ ಹೊಡೆಯೋ ಸಂಸಾರ
ಗಾಡಿ
ತಮ್ಮ ಕಡ್ಕೊಂಡ ಬಿದ್ದಂಗ ಮೈ ಮ್ಯಾಲ ಗ್ವಾಡೆ.
ಶಾಂತ ಸಭ ಹೇಳ್ತೀನಿ ಹಾಡಿ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರವಿಗೆ ಶರಣ ಮಾಡಿ, ಹೊತ್ತ ಮ್ಯಾರಚುವೆ ಚಿತ್ತರ ನಾಮ ಶಿವನೋಡೆ.
ಆರು ಮೂರು ಮಂದಿ ಏ ಆರು ಮೂರು ಮಂದಿ ಇರ್ತಾರ ಜೋಡಿ, ಅಲ್ಲದ ಕೆಲಸ ನೀ ಮಾಡಿ ಭ್ರಾಂತಿ ಒಳಗ ಹೊಡೆಯೋ ಸಂಸಾರಗಾಡಿ, ತಮ್ಮ ಕಡ್ಕೊಂಡ ಬಿದ್ದಂಗ ಮೈ ಮ್ಯಾಲ ಗ್ವಾಡಿ.
ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡಿ, ಶಾಂತ ಸಭಾ ಸರಿಯಾಗಿ ಕೋಡೆ, ಗಂಭೀರ ಗುರವಿಗೆ ಶರಣ ಮಾಡಿ, ಹೊತ್ತ ಮ್ಯಾರಚುವೆ ಚಿತ್ತರ ನಾಮ ಶಿವನೋಡೆ.
ಏ ದೇವರಿಗೆ ಊರಾಗ ತಾಯಿ ಕಣಬಾಯಿ ಅಮ್ಮೋಗ ಸಿದ್ದಾಗ ವರಬೇಡಿ ಕಣಬಾಯಿ ಹೊಟ್ಟೆಲೆ ಮಲಕಾರಿ ಸಿದ್ಧ ಮೂಡಿ ಹುಟ್ಟಿ ಬಂದಾನ ಸಿದ್ಧ ಎದ್ದ ಕಿಡಿಗೇಡಿ.
ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡಿ ಶಾಂತ ಸಭಾಸರೆ ಹಾಗೆ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಮತ್ತ ಮೆರಸುವೆ ಸಿದ್ಧರ ನಾಮ ಶಿವ ನೋಡೆ.
ಏ ಬೇವ್ರಿಗೆ ಊರಾಗ ಆ ಏ ದೇವ್ರಿಗೆ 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 ಊರಾಗ ತಾಯಿ ಕಣ್ಣಬಾಯಿ ಅಮ್ಮಗ ಸಿದ್ದಾಗ ವರಬೇಡಿ ಕಣಬಾಯಿ ಹೊಟ್ಟಿಲೆ ಮಲಕಾರಿ ಸಿದ್ಧ ಮೂಡಿ ಹುಟ್ಟಿ ಬಂದಾನ ಸಿದ್ಧ ಇದ್ದ ಕಿಡಿಗೇಡಿ.
ಮಲಕಾರಿ ಸಿದ್ಧ ಮೋಡೆ ಏ ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡೆ ಶಾಂತ ಸಭಾಸರೆ ಹಾಗೆ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಮತ್ತ ಮೆರಸುವೆ ಸಿದ್ಧರ ನಾಮ ಶಿವ ನೋಡೆ.
ಏ ಬಾದಾಮಿ ಬಾದಾಮಿ. ಹೇ ಇರ್ಲಿ. ಅದಕ್ಕ
ಏನಾಯ್ತ್ರಿ?
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಒಂದು ಮಾತು ಹೇಳ್ಯಾರ,
ಹಾ, ಏನಂತ?
ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನಾಗುವುದಯ್ಯ, ನೀನು ಒಲಿದರೆ ವಿಷವು ಸಹ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಇರ್ಪುದಯ್ಯ ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿದರು.
ಹೌದು ಹೌದು. ಅಯ್ಯ ಹೌದು ಹೌದು. ಹಾ ಹಾ ಹೌದು ಹೌದು, ಖರೆಯದ ಮಾತಿದು.
ಅದಕ್ಕ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಏನಿವ ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು ಹೌದು ಹೌದು, ಖರೆಯದ ಮಾತು. ಇದೇ ಮಾತು ಯಾಕೆ ಹೇಳಿದ್ರು?
ಯಾಕಪ್ಪ ಅಂತಂದ್ರ ಈ ಧರಣಿ ಒಳಗ ನಾವು ಬಂದ ಬಳಿಕ ತಾಯಿ ಅನ್ನತಕ್ಕಂತಕ್ಕೆ ಮೂಲವಾಗಿ ಬಹಳ ಶ್ರೇಷ್ಠದಾಳ.
ಯಾಕೆವ? ಹೌದು ಹೌದಾ? ಯಾನಿವ?
ತಾಯಿ ಅನ್ನತಕ್ಕಂತಕ್ಕೆ ಬಹಳ ಶ್ರೇಷ್ಠದಾಳ.
ಹೌದು, ಕೈಯಾಗ ಮೈ ಕೊಡೋಣ, ಭಾಳ ಶಾನೆ ಆಗಿರಿ ನೀವು.
ಏ ಯಾಕೋ
ಯಾನ್ ಹೇಳಕತ್ತಿ ಬಾಯಿ?
ತಾಯಿ ಶ್ರೇಷ್ಠ ಅಂತ ಹೇಳತ್ತೀನಿ?
ಹೊಟ್ಟೆ ತಪ್ಪು ಮಾತಾಡಬೇಡ್ರಿ. ಟೇಜ್ನಾಗ ಈ ಕಾನಟ್ ಊರ ಭಾಳ ಬೆರಿಕೈತಿ, ಹೋಗಾಗ ರೊಕ್ಕ ಕೊಡಾಗಿಲ್ಲ ನಿಮಗ.
ಯಾಕ
ಯಾನ್ ಹೇಳಕತ್ತೀರಿ?
ತಾಯಿ ಶ್ರೇಷ್ಠ ಅಂತ ಹೇಳಾಕತ್ತೀನಿ?
ಹುಚ್ಚರ್ಗತೆ ಮಾತಾಡಬೇಡ್ರಿ.
ನೀ ಶಾನೇದಿಲ್ಲ ಹೇಳಂಗಾದ್ರ.
ಈ ಜಗತ್ತಿನಾಗ ನಿಮ್ಮ ತಾಯಿ ಭಾಳ ಸುಮಾರದಾಳು.
ತಾಯಿ ಸುಮಾರದಾಳ?
ಹೌದು,
ತಾಯಿ ಹೆಂಗ ಸುಮಾರದಾಳು?
ಈ ಜಗತ್ತಿನಾಗ ಯಾರು ಹೆಚ್ಚದಾರ ಕೇಳ್ರಲೆ.
ಯಾರು ಹೆಚ್ಚದಾರ?
ನನ್ನ ಮನ್ಯಾಗ ನನ್ನ ಹೆಂಡತಿ ಭಾಳ ಚಂದ ಐತಿ, ಹೆಂಡತಿ ಭಾಳ ಶ್ರೇಷ್ಠದಾಳಕಿ.
ನಿನಗೆ ಹೆಂಡ್ತಿ ಶ್ರೇಷ್ಠ.
ಹೌದು, ಹೆಂಗ್ ಕೇಳ್ರಲೆ?
ಹೆಂಗ?
ಈ ಊರಾಗ ಹಾಡ್ಕಿ ಮಾಡಿವು, ನಿನ್ ರಾತ್ರಿನ ಹಾಡ್ಕಿ ಮಾಡಿವು, ಇವತ್ತು ಸಂಜೆಕ್ ಮುಗಿಸಿ ನಾಳೆ ನಮ್ಮ ಮನೆಗೆ ಹೋಗ್ತೀವು.
ಹಾ ಹೌದು ಹೌದು
ಮನೆಗೆ ಹೋಗೋಣ ಪ್ಯಾಂಟ್ ಒಗ್ದಕ್ಕೆ ಖ್ಯಾಂತಿ, ಅಂಗಿ ಒಗ್ದಕ್ಕೆ ಖ್ಯಾಂತಿ, ಜಳಕ ಮಾಡ್ಸಕ್ಕೆ ಖ್ಯಾಂತಿ, ತುಪ್ಪ ತಿಕ್ಕ ಖ್ಯಾಂತಿ, ಮತ್ತ ಹಾಡ್ಕಿಗೆ ಬರಾಕ ಹುಸ್ನ್ಯಾ ಟಾಟಾ ಮಾಡಕ್ ಖ್ಯಾಂತಿ.
ಹೌದು ಹೌದು ಹೌದು. ಹಾ
ಓ ಲೇಟ್ ಆದ್ರೂ ಬಾಟಾನು ಅಂತ ಹೇಳಿ
ಅದಕ್ಕ ಹಿಂಗಂದಿಲ್ಲ.
ಹೌದು.
ತಾಯಿ ಹೆಂಗ ಹೆಚ್ಚು ಕೇಳು.
ಹೇಳ್ರಲ್ಲ.
ತಾಯಿ ನಿನ್ನ ಒಂಬತ್ತು ತಿಂಗಳ ಹೊಟ್ಟೆಯೊಳಗೆ ಇಟ್ಟುಕೊಂಡು ನೀ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ತಾಸ ಒಂಬತ್ತು ನಿಮಿಷ ನೀ ಧರಣಿಗೆ ಬಂದ ಮ್ಯಾಲ ತಾಯಿಗೆ ಎಟ್ಟ ತ್ರಾಸಾಗ್ಯದ ಗೊತ್ತೇನ?
ಹಾ ಹಾ ಹೌದವ್ವ ಹೌದು. ಹಾ ಹಾ ಏನಿವ ತ್ರಾಸ?
ಸಾವಿರಾರು ಚೋಳ ಕಡ್ದಟ್ಟ ತ್ರಾಸ ತಾಯಿಗೆ ಅದನ್ನ ಅರಿವು ಹಿಡ್ದ ಮಾತಾಡ.
ಹೌದು, ನಿಮ್ಮ ತಾಯಿಗೆ ಏನು ತ್ರಾಸ ತಗೋ ಅಂತ ಹೇಳಿವು? ಏನು ಫೋನ್ ಮಾಡಿವು, ಏನು ಮೆಸೇಜ್ ಮಾಡಿವು, ಏನು ಫೋನ್ ಪೇ ಮಾಡಿವು?
ಏ
ಅವ್ರೇನು ಹಾಡಿಬೇಕಂತ ಹಾಡ್ದಾರನ್ರಿ? ತಾವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವ ಆಸಕ್ಕಾಗಿ ಹಾಡ್ದಾರ ಅವರು. ಅವ್ರು ಹಡ್ಯಾಂಗ ಹಾಡ್ದಾರ, ನಾ ಹುಟ್ಟಂಗ ಹುಟ್ಟಿವು.
ಅದಕ್ಕ ಇನ್ನೊಂದ್ ಏನಪ್ಪಾ ಅಂತಂದ್ರ, ನೀ ಧರಣಿಗೆ ಬಂದ ಮ್ಯಾಲ ತಾಯಿ ನಿನಗೊಂದು ಹಾಡು ಹಾಡ್ಯಾಳ.
ಏನಿವ? ಹೌದು. ಏನ್ ಹಾಡ್ಯಾಳ ಜೋಗಳ ಪದ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನ ನೀರ ತಗೊಂಡು ನಿನ್ನ ಬಂಗಾರ ಮಾರಿ ತೊಳೆದೇನ ತೊಳೆದೇನ ಅಂತ ಹಾಡ್ಯಾಳ.
ಹೌದವ್ವ ಹೌದು. ಹಾ ಹಾ ನಿಮ್ಮ ತಾಯಿ ಯಾವಾಗ ಜೋಗಳ ಪದ ಹಾಡಿರ್ಬೇಕು?
ಹಾ,
ನಿಮ್ಮ ತಾಯಿಗೆ ಹರ್ಯಗಳನ್ನ ಬ್ಯಾರೆ ಚಾಲು ಮಾಡ್ಯಾಳ.
ಏನ್ ಚಾಲು ಮಾಡ್ಯಾಳ?
ನಿನ್ನ ಹೆಂಡ್ರ ಮಕ್ಳು ಕರ್ಕೊಂಡ್ ಕಬ್ಬಿಗೆ ತೋಡಿಗ್ರ ಹೋಗು, ಇಟ್ಟಂಗಿ ಪಟ್ಟಿಗ್ರ ಹೋಗು, ಹಾಂಟ್ಯಾತ್ ಲಟ್ಕಿ ಮುರ್ತಾಳ. ಇವೆಲ್ಲ ಜೋಗಳ ಪದ ರೀ.
ಹೇ
ಹಾ
ಅದಕ್ಕೆ ಇರ್ಲಿ ಶಾಂತ.
ಹೌದು.
ಜಾನಪದ ಕವಿಗಳ ತಾಯಿ ಮೇಲೆ ಒಂದು ಜಾನಪದ ಬರ್ದಾರ.
ಏನ್ ಬರ್ದಾರಿವ ಹೇಳ್ರಲ್ಲ.
ಹೆಂಗ ಬರ್ದಾರ ಕೇಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣು, ಹಡದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಬರುವಳೇನು ತಮ್ಮ, ಮತ್ತೆ ಬರುವಳೇನು ತಮ್ಮ, ಮರಳಿ ಬರುವಳೇನು.
ಕೊಟ್ಟರ ಬೇಕಾದ ಈ ಜಗದಲ್ಲಿ ಕಾಣೋ.
ಹೌದು, ಟೂಸ್ಗೋ ಇದೆಲ್ಲ ಸುಳ್ಳು.
ಯಾಕ?
ಆ ಕವಿಗಳು ನಿಮ್ಮ ತಾಯಿ ಮೇಲೆ ಅಟ್ಟ ಬರ್ದಾರನು?
ಹೌದು,
ನಮ್ಮ ಹೆಂಡ್ರ ಮೇಲೂ ಬರ್ದಾರಲ್ಲ.
ಹೆಂಡ್ರ ಮೇಲೆ ಬರ್ದಾರ.
ಹೌದು.
ಹೆಂಗ ಹೆಂಗ?
ಕೇಳಲ. ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರ್ತಾಳೇನೋ? ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರ್ತಾಳೇನೋ? ಮತ್ತೊಂದ ಏ ಮತ್ತೊಂದ ಮದವಿ ಆಗ್ಬೇಕಾದ್ರ ಮಕ್ಕಳು ಬಿಡ್ತಾರೇನು?
ಏ
ಹೌದು, ಬಡಿದೊಂದ ಕಲ್ತಿರ್ ನಮ್ಮ ತಾಸು ನಮಗ ಕೂಡ ಹಸಿರ ಒಂದಿಟ್ಟು ಸುಂಬಳ ವರ್ಷ.
ಅಮ್ಮ ಯಾಕೆ ಇಟ್ಟಳಾಗತ್ತೀವ ಯಪ್ಪ?
ನಮ್ಮ ತ್ರಾಸ ನಮಗೆ ಕುಣತ್, ನಿಮ್ಗೆ ಬಡಿದೊಂದೇ ಕುಣತ್ ನಿಮಗು.
ಇರ್ಲಿ ಬಿಡು, ಹೆಂಡ್ತಿ ಸತ್ರ ಇಟ್ಟಳಾತಿ. ಹೆಂಡ್ತಿ ಸತ್ರ ಒಂದ್ ತರ್ಲಾಕ ಬರ್ತೈತಿ, ಎರಡ್ ತರ್ಲಾಕ ಬರ್ತೈತಿ, ಮೂರ್ ತರ್ಲಾಕ ಬರ್ತೈತಿ.
ಹೌದು.
ಹೌದ, ಹೆಂಡ್ತಿ ಸತ್ರ ಒಂದ್ ತರ್ಲಾಕ ಬರ್ತೈತಿ, ಎರಡ್ ತರ್ಲಾಕ ಬರ್ತೈತಿ, ಮೂರ್ ತರ್ಲಾಕ ಬರ್ತೈತಿ.
ಯಾನ್ ಯಾನ್ ಹೇ ಬಾಯಿ, ಮಾ ಮತ್ ತಪ್ಪು ಮಾತಾಡ್ಬೇಡ್ರಿ.
ಯಾಕ?
ಮತ್ ಮತ್ ಹೋಗಾಗ ರೊಕ್ಕ ಕೊಡಂಗಿಲ್ಲ, ವಿಚಾರ ಮಾಡ್ರಿ. ಯಾನ್ ಹೇಳಕತ್ರಿ? ಏನ್ ಸತ್ರ ಒಂದ್ ತರ್ಬೋದು, ಎರಡ್ ತರ್ಬೋದು, ಮೂರ್ ತರ್ಬೋದು, ನಾಲ್ಕು ತರ್ಬೋದು, ಹತ್ತು ತರ್ಬೋದು, ನೂರ್ ತರ್ಬೋದು ಕರೆ.
ಹೌದು ಹೌದು,
ಆದ್ರ ಮೊದ್ಲೇ ಗಾಡಿಗೆ ಬರ್ದು ಲೋಕಾಕ. ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಅಲ್ಲ ಅದು.
ಅದಕ್ಕೆ ಇರ್ಲಿ.
ಹೌದಾ?
ನಿನಗ ಲಾಸ್ಟ್ ಫೈನಲ್ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀ ಹೇಳ್ತೀನಿ ಹೆಂಗ್ ಹೆಚ್ಚು ಮಾಡ್ತೀನಿ ನಾನು ನೋಡೇ ಬಿಡ್ತೀನಿ.
ಏನಿವ ಹೇಳ್ರಲ.
ನೀ ಧರಣಿಗೆ ಬಂದ ಬಳಕ ನೀವು ಹುಟ್ಟಿದ ಧರಣಿಗೆ ಬಂದ ಬಳಿಕ ಪ್ರಥಮವಾಗಿ ತಾಯಿ ಎದೆ ಹಾಲು ಕುಡ್ದು ಬೆಳೆದಿಯೋ ನೀ ಹೆಂಡತಿ ಎದೆ ಹಾಲು ಕುಡ್ದು ಬೆಳೆದಿಯೋ ಅದನ್ನ ಹೇಳ್ಬಿಡು ಸಾಕು.
ಹಾ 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 ಏ ಏ ಬಿರಿಗೆ ಹಾಕಿದ್ರು. ಇವ್ ಹಸನ ಜರ್ಸಿ ಆಕಳ ಹಾಲು ಕುಡ್ದಾನತ್ರಿ ಮೊಮ್ಮ ಕಟ್ಟೆ ಇವು.
ನಾ ಅವನಿಗೆ ಕೇಳತ್ತಿಲ್ಲ, ನಿನಗೆ ಕೇಳತ್ತೀನಿ, ನೀ ಹೇಳು ಉತ್ತರ.
ಆ ಸಣ್ಣ ಇದ್ದಾಗ ಹಾಕ್ತಾರ ಹಿಂಗ್ ಬೂಚ್ ಬರ್ರಿ ಅವ್ವ ನಿಪ್ಪಲ್ ಮಲಿ.
ಹೇ ನಿಂದ ಹೇಳ.
ಏ ತುಸು ಕಾಕ ಬಿರಿಗೆ ಹಾಕಿದ್ರೆ ಹೆಂಗ್ ಮಾಡೋನು? ತುಸು ತುಸು ನಿದ್ಗನ ಕುಡ್ದೇವ್ರಿ.
ಹೌದಿಲ್ಲ? ಈ ಏ ಹೆಂಗ?
ಆದ್ರೂ ನಿಮ್ಮ ತಾಯಿ ಭಾಳ ಹೆಸಿನೇ ಕೇಳ್ಲ. ಮಗಳು ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ತುಕೊತಾರ, ನಮ್ಮ ಮಕ್ಕಳಾರ ದರ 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 ಹೇಳುತ್ತಾರ.
ಹಾ
ಇದ್ರಿಗೆ ಬಂದಾರ ಕೇಳ್ತಾರ, ಯಾಕ ಇದು ಮ್ಯಾಗಿಂದ ಯಾರ್ದು ಮಗು ಮಲ್ಲೊಂದು, ಆ ಕರ್ಣ್ಯನ ಹಟ್ಟಿ ಮಾಳ್ಯಾಂದು, ಇಂಥ ಕೆಟ್ಟ ಗುಣ ಅದ ಅಂತ ಒಂದ್ ಮನ್ಯಾಗ ಹುಡ್ಸ್ಯಾನ, ಒಂದ್ ಮನ್ಯಾಗ ದೂರ ತೋತ್ ತುರ್ಕ್ಯಾ ನಿಮ್ಮನ್ನ
ಏನಂತ? ಮ್ಯಾಗಿಂದ ಯಾರ್ದು, ತಳಗಿಂದ? ಏ ಅದಕ್ಕೆ ಇರ್ಲಿ,
ಕಾಲಿಗೆ ಒಗದ್ಗಿದ್ದಿರುವ.
ಬಾ ಮಾತಾಡೋದು ಬೇಡ.
ಹೌದಾ?
ಅದಕ್ಕೆ ಮುಂದಿನ ಸಂಧಿಗೆ ತಾಯಿನ ನಾನು ನಿನಗೆ ಹೆಚ್ಚು ಮಾಡಿ ತೋರಿಸ್ತೀನಿ, ಯಾಕಂದ್ರೆ ಟೈಮ್ ಭಾಳ ಆಗೈತಿ.
ಹೌದವ್ವ ಹೌದು.
ಅದಕ್ಕೆ
ನಿಮ್ಗೆ ನಾನು ಹೆಚ್ಚು ಮಾಡ್ತೀನಿ ನೋಡಾಕತ್ತಿರ್ಲ.
ಪದ್ಯದ ಕಡೆ ಬರೋಣ.
ಹೇಳ್ರಲ್ಲ. ಸಾರಿಪ್ಪ ಬಡ್ದಿದ್ದು.
ಬಾದಾಮಿ ಅಮಾವಾಸ್ಯೆ ರೋಹಿಣಿ ನಕ್ಷತ್ರ ಸೋಮವಾರ ಉದಯಕ್ಕ ಸೂರ್ಯ ಮೂಡಿ ಅಂಗೈ ಅಂಗಾಲ ಪದ್ಮ ಬಂಗಾರ ಜಡಿ ಕುಸ ಇದ್ದಂಗ ಕೇಳರಿ ಬೆಂಕಿ ಕೀಡಿ.
ಯಾಕ ಸೂರ್ಯ ಮೋಡೆ ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡೆ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಮೆರಸುವೆ ಚಿತ್ತರ ನಮ ಶಿವ ನೋಡೆ.
ಏ ಬಾದಾಮಿ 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 ಅಮಾವಾಸ್ಯೆ ರೋಹಿಣಿ ನಕ್ಷತ್ರ ಸೋಮವಾರ ಉದಯಕ್ಕ ಸೂರ್ಯ ಮೂಡಿ ಅಂಗೈ ಅಂಗಾಲ ಪದ್ಮ ಬಂಗಾರ ಜಡಿ ಕುಸ ಇದ್ದಂಗ ಕೇಳರಿ ಬೆಂಕಿ ಕೀಡಿ.
ಯಾಕ ಸೂರ್ಯ ಮೋಡೆ ಏ ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡಿ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಮೆರಸುವೆ ಚಿತ್ರ ನಮ ಶಿವ ನೋಡೆ.
ಏ ಅಂದಾದ ತೊಟ್ಟಲಕ ಏ ಅಂದಾದ ತೊಟ್ಟಿಲಕ ಚಂದಾಗಿ ಶೃಂಗಾರ ಮಾಡಿ ಪಲ್ಯರ ಕಟ್ಟ್ಯಾರ ಮುತ್ತಿನ ಕ್ವಾಡಿ ಹಸಿರಂಗಿ ಹಲಗಡಗ ಕೈಯಾಗ ಕಾಡಿ ಮಲಕಾರಿ ಅಂತ ನಮ ಕೊಂಡಾಡಿ.
ಏ ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡಿ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಮೆರಸುವೆ ಚಿತ್ರ ನಮ ಶಿವ ನೋಡೆ.
ಏ ಇಲ್ಲಿಗೆ ಮುಗಿಸುವೆ ಏ ಇಲ್ಲಿಗೆ ಮುಗಿಸುವೆ ಇಲ್ಲಿಗೆ ಮುಗಿಸುವೆ ಸಿದ್ಧಾರ ನೋಡಿ ಸತ್ಯ ಧರ್ಮರಿಗೆ ಶರಣ ಮಾಡಿ ಮತ್ತೊಮ್ಮೆ ಹಾಡತೀನಿ ಸಭ ನೋಡಿ ಎದ್ದ ಗದ್ದಲ ಮಾಡಬೇಡ ತಿರುಗಾಡಿ.
ಏ ಸತ್ಯ ಸಿದ್ಧರ ಜಡಿ ಹೇಳ್ತೀನಿ ಹಾಡಿ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಹೊತ್ತ ಮೆರಸುವೆ ಚಿತ್ರ ನಮ ಶಿವ ನೋಡೆ.
ಏ ಕಲಬುರಗಿ ಊರಿಗೆ ತಾಲೂಕ ಬಾಗೇವಾಡಿ ಅಮ್ಮೋಗ ಸಿದ್ದನ ಗುರು ಮನೆಗರಡಿ ಕಂದ ನಂದೇನೆ ಪದಗಳ ಹಿಂಗ ಮಾಡಿ ಮತ್ತೊಮ್ಮೆ ಹಾಡ್ತೀನಿ ಸಭ ನೋಡಿ.
ಸತ್ಯ ಸಿದ್ದರ ಜಡಿ ಹೇಳ್ತೀನಿ ಹಾಡೆ ಶಾಂತ ಸಭಾ ಸರಿಯಾಗಿ ಕೋಡೆ ಗಂಭೀರ ಗುರವಿಗೆ ಶರಣ ಮಾಡಿ ಮತ್ತ ಮೆರಸುವೆ ಚಿತ್ರನಾಮ ಶಿವ ನೋಡೆ.